ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ No.1 channel ಮುಖಾಂತರ ನಿಮಗೆ ಆತ್ಮೀಯ ಸ್ವಾಗತ ಬಯಸುತ್ತೇನೆ. ಇವತ್ತು ಹೊಸ ವರ್ಷದ ಹಾರ್ದಿಕ ಶುಭಾಶಯನ್ನು ಕೋರುತ್ತೇನೆ. ಹೊಸ ವರ್ಷ ಸರ್ವರಿಗೂ ಸುಖ, ಶಾಂತಿ, ನೆಮ್ಮದಿ ಕೊಡಲಿ ವೀಕ್ಷಕರೇ. ಸಂಪತ್ತು ಆಮೇಲೆ ಕೊಡಲಿ, ಯಾಕಂದರೆ ಸಂಪತ್ತು ಹೆಚ್ಚು ಬಂದರೆ ನೆಮ್ಮದಿ ಮತ್ತು ತಾಳ್ಮೆ ಹಾಳಾಗುತ್ತೆ. ಅದಕ್ಕೋಸ್ಕರ ನಮ್ಮ No.1 channel ನಿಮಗೆಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ ಕೊಡಲಿ. ಎಲ್ಲರೂ ಸರ್ವರು ಪ್ರೀತಿಯಿಂದ ಬಾಳುವ ಒಂದು ಅಭಿಲಾಷೆ ತೋರಲಿ. ಸರ್ವರು ಕೂಡಿ ಬಾಳುವ ಒಂದು ಅಧ್ಯಯನ ಮತ್ತು ಅಭಿಯಾನ ಪ್ರಾರಂಭ ಮಾಡೋಣ ವೀಕ್ಷಕರೇ. ಹೊಸ ವರ್ಷ ಎಲ್ಲರಿಗೂ ಹರ್ಷ ಉಲ್ಲಾಸಮಯ ವಾತಾವರಣ ನಿರ್ಮಾಣ ಮಾಡಲಿ ಎಂದು No.1 channel ಮುಖಾಂತರ ನಾನು ತಮ್ಮಲ್ಲಿ ಹಾರೈಸುತ್ತೇನೆ ವೀಕ್ಷಕರೇ. ಇವತ್ತು ಬಹಳ ಒಂದು ಮತ್ತೆ ರಾಜಕೀಯ ಸುದ್ದಿಯೊಂದಿಗೆ ಬರ್ತಾ ಇದ್ದೇನೆ. ರಾಜಕೀಯ ಸುದ್ದಿಗೆ ಜನ ಬಹಳ ಒಲವು ತೋರ್ತಾ ಇದ್ದಾರೆ, ಪದೇ ಪದೇ ಹೇಳ್ತಾ ಇದ್ದಾರೆ. ಬೆಳಗಾವಿ ಜಿಲ್ಲೆಯ karnataka ರಾಜ್ಯದಲ್ಲಿ ನಡೆಯುತ್ತಿರುವ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಪ್ರತಿಯೊಂದು ಕ್ಷಣ ಕ್ಷಣದ ಮಾಹಿತಿ ನೀಡಿ ಸರ್. ನಿಮ್ಮ ಚಾನಲ್ ನಮಗೆ ಬಹಳ ಪ್ರೀತಿಯಿಂದ ನಾವು ನೋಡ್ತಾ ಇದ್ದೀವಿ, ಎಷ್ಟೋ ದಿನಗಳಿಂದ ನಾವು ತಪ್ಪದೆ ನೋಡ್ತಾ ಇದ್ದೀವಿ ಅಂತ ನಮಗೆ ಪದೇ ಪದೇ ವಿನಂತಿ ಮುಖಾಂತರ ಹೇಳ್ತಾ ಇದ್ದಾರೆ. ರಾಜಕೀಯ ಸುದ್ದಿ ನಮ್ಮ ವೀಕ್ಷಕರಿಗೆ ನಮ್ಮ ಚಾನಲ್ ಮುಖಾಂತರ ಬಹಳ ರುಚಿ ಅನಿಸಿದೆ ಕಾಣುತ್ತೆ. ಅದಕ್ಕೋಸ್ಕರ ಅವರ ಅಭಿಲಾಷೆಯನ್ನು ಪೂರೈಸುಗೋಸ್ಕರ ಮತ್ತೆ ರಾಜಕೀಯ ಸುದ್ದಿಗೆ ಬರ್ತಾ ಇದ್ದೇನೆ. ಈಗ ಬೆಳಗಾವಿ ಜಿಲ್ಲೆಯ ರಾಜಕೀಯ ಮತ್ತೆ ಭುಗಿಲೆದ್ದ ವಾತಾವರಣ. laxmi hebbalkar ಗ್ರಾಮೀಣ ಶಾಸಕಿ ramesh jarkiholi ಅವರು ನನ್ನ ಮತದಾರರ ಕ್ಷಮೆ ಕೇಳಬೇಕು. ಮತದಾರರ ಕ್ಷಮೆ ಕೇಳದಿದ್ದರೆ ಮತದಾರರ ಆಂದೋಲನ ಮಾಡಬೇಕಾದಿತ್ತು. ಇಂಥದೊಂದು ಏಟು ಎದಿರೇಟು ನೀಡುವಂಥ ಒಂದು ಧೀಮಂತ ಮಹಿಳೆ laxmi hebbalkar ಅವರು karnataka ರಾಜ್ಯದಲ್ಲಿ ಮತ್ತೆ ಪ್ರಭಾವಶಾಲಿಯಾಗಿ ಹೊರಹೊಮ್ಮುತ್ತಿರುವುದು ಕಾಣಬಹುದು ವೀಕ್ಷಕರೇ. ಯಾಕಂದರೆ ಅವರ ಮಾತಿನಲ್ಲಿ ಕ್ಷಣಾರ್ಧದಲ್ಲಿ ನೋಡಿ, ramesh jarkiholi ಅವರು ಮಾತನಾಡಿದ ಕ್ಷಣದಲ್ಲಿಯೇ ತಕ್ಷಣ ಕ್ರಿಯೆಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಅಂದರೆ ನಾನೇನು ಅವರಿಗಿಂತ ಕಡಿಮೆ ಇಲ್ಲ, ನೀವು ನನ್ನ ಮತಕ್ಷೇತ್ರದಲ್ಲಿ ಬಂದು ನನ್ನ ಮತದಾರರಿಗೆ ಅವಮಾನ ಮಾಡಿದ್ದೀರಾ, ಆ ಅವಮಾನ ಸಹಿಸಲಾರದೆ ನನ್ನ ಮತದಾರರಿಗೆ ನೋವಾಗಿದೆ, ನೊಂದಿದ್ದಾರೆ. ಅವರ ಕ್ಷಮೆ ಶತಸಿದ್ಧ ಕೇಳಬೇಕು. ಕ್ಷಮೆ ಕೇಳಿದರೆ ಮಾತ್ರ ನಿಮಗೆ ಆ ಕ್ಷಮೆ ನಾವು ಮಾಡ್ತೀವಿ, ಇಲ್ದಿದ್ರೆ ನಿಮಗೆ ಕ್ಷಮೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನಮ್ಮ ಮತದಾರ ನನಗೆ ನನ್ನ ಮನೆ ಮಗಳಂತ ಆರಿಸಿ ತಂದಿದ್ದಾರೆ. ಯಾವುದೇ ಆಸೆ ಆಮಿಷಕ್ಕೆ ಒಳಗಾಗಿ ನನಗೆ ಮತ ಕೊಟ್ಟು ಆರಿಸಿ ತಂದಿಲ್ಲ ವೀಕ್ಷಕರೇ. ಇದನ್ನ ಯಾರು ಹೇಳ್ತಾರೆ? laxmi hebbalkar ಅವರು ಹೇಳ್ತಾರೆ. laxmi hebbalkar ಅವರ ರಾಜಕೀಯ ಮುನ್ಸೂಚನೆ, ರಾಜಕೀಯ ಬೆಳವಣಿಗೆ ಪ್ರತಿ ಕ್ಷಣ ಕ್ಷಣಕ್ಕೆ ಮೈಲಿಗಲ್ಲಿರ್ತಾ ಇದೆ. ಅವರು ಹೆಮ್ಮರವಾಗಿ ಬೆಳೀತಾ ಇದ್ದಾರೆ. ಯಾಕಂದ್ರೆ karnataka ಕಾಂಗ್ರೆಸ್ದಲ್ಲಿ ಈಗ ಪ್ರಭಾವಿ ಮಹಿಳೆಯರು ಯಾರೂ ಇಲ್ಲ. ಪ್ರಭಾವಿ ಮಹಿಳೆ ಉತ್ತರ karnataka ದಲ್ಲಿ ನೋಡಿದರೆ, ದಕ್ಷಿಣ karnataka ದಲ್ಲಿ ನೋಡಿದರೆ ಲಿಂಗಾಯತ ಪ್ರಬಲ ಆಕಾಂಕ್ಷಿ laxmi hebbalkar. ಯಾಕಂದ್ರೆ ರಾಜಕಾರಣದಲ್ಲಿ ಒಂದು ಮಹಿಳೆಯು ಸಹಿತ ಒಂದು ಅದ್ಭುತ ಕೆಲಸ ಮಾಡಿ ಅನೇಕ ಮುಖ್ಯಮಂತ್ರಿ ಅಂತ ಸ್ಥಾನ ಪಡೆದುಕೊಂಡಂತ ಇತಿಹಾಸ ಭಾರತ ದೇಶದಲ್ಲಿದೆ ವೀಕ್ಷಕರೇ. ಮಮತಾ ಬ್ಯಾನರ್ಜಿ ನೋಡಿ, ಮಾಯಾವತಿ ನೋಡಿ, ರಾಬ್ಡಿ ದೇವಿ ನೋಡಿ, ಕಾಶ್ಮೀರ್ ಮುಫ್ತಿ ಸಹೀದ್ ನೋಡಿ, ಇಂಥವ್ರು ಎಲ್ಲರೂ ಅನೇಕ ರೀತಿಯ ತಮ್ಮ ಜಯಲಲಿತಾ ಸಿದ್ಧಾಂತ ನೋಡಿ ಎಲ್ಲರೂ ಬಹಳ ಒಂದು ತಮ್ಮ ರಾಜಕೀಯದಲ್ಲಿ ಕೊಡುಗೆಗಳನ್ನು ಕೊಟ್ಟು ಒಂದು ಮಹಿಳೆಯು ಒಂದು ಉನ್ನತ ಸ್ಥಾನಕ್ಕೆ ಹೋಗಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇದು ಎಲ್ಲೋ ಒಂದು ಮುಖ್ಯಮಂತ್ರಿಯ ಸ್ಥಾನಕ್ಕೆ ಆ ಸ್ಥಾನವನ್ನು ಮುಟ್ಟಲಿಕ್ಕೆ laxmi hebbalkar ಅವರು ತಮ್ಮ ರಣತಂತ್ರವನ್ನು ಹೆಣೆತಾ ಇದ್ದಾರೆ. ಯಾಕಂದರೆ karnataka ಕಾಂಗ್ರೆಸ್ದಲ್ಲಿ ಮಹಿಳೆಯರು ಇಂಥ ಪ್ರಭಾವಶಾಲಿ ಮಹಿಳೆಯರಿಲ್ಲ. ಯಾಕಂದರೆ ಪುಷ್ಪಾ ಅಮರ್ನಾಥ್ ಇದ್ದಾರೆ, ಅವರು ಯಾವುದೇ MLC MLA ಇಲ್ಲ. karnataka ರಾಜ್ಯ ಪ್ರದೇಶ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಿದ್ದಾರೆ. laxmi hebbalkar ಅವರು ಪ್ರತಿ ಸಾರಿ ಪ್ರತಿ ವಿಧಾನಸಭೆಯಲ್ಲಿ ಆಗಲಿ ತಮ್ಮ ಬೆಳಗಾವಿ ಜಿಲ್ಲೆಯ ರಾಜಕಾರಣದಿಂದ ಒಂದು ಮುನ್ಸೂಚೆಗೆ ಬಂದವರು. ಅವರಿಗೆ ಬೆಂಬಲ ಕೊಟ್ಟವರು ಯಾರು? ಮತ್ತೆ Gokak ಸಾಹುಕಾರ. ಇವರಿಗೆ ಪ್ರತಿ ಮೆಟ್ಟಲ ಹತ್ತಲಿಕ್ಕೆ ಪ್ರತಿಯೊಂದು step by step by support ಮಾಡಿದಂಥ ramesh jarkiholi ಅವರಿಗೆ ಪ್ರತೀಕಾರದ ಸೇಡಿನ ರಾಜಕಾರಣ ಮಾಡ್ತಾ ಇದ್ದಾರಂತ ಬೆಳಗಾವಿ ಜಿಲ್ಲೆಯ ಕೆಲವು ಬುದ್ಧಿಜೀವಿಗಳು ನಮ್ಮ ಚಾನಲ್ ಮುಖಾಂತರ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಇವರು ಮೊದಲನೇ ಸಾರಿ ಶಾಸಕರಾದರು, ಇವರು 5-6 ಸಾರಿ ಶಾಸಕರಾದರು, ಮಂತ್ರಿಗಳಾದರು, ಇವರ ಕುಟುಂಬವೇ ರಾಜಕಾರಣದಲ್ಲಿ ಮುಳುಗಿದ್ದು. ಈಗ ಬೆಳವಣಿಗೆಯ ಬೆಳೆಯುವ ಈ ವಿಷಯದಲ್ಲಿ laxmi hebbalkar ಅವರು ತಾಳ್ಮೆಯಿಂದ ಇದ್ರೆ, ಮೌನದಿಂದ ಇದ್ರೆ ಅವರ ರಾಜಕೀಯ ಭವಿಷ್ಯ ಉಜ್ವಲವಾಗುತ್ತದೆ ಅಂತ ನಮ್ಮ No.1 channel ಆಶಿಸುತ್ತದೆ ವೀಕ್ಷಕರೇ. ಯಾಕಂದ್ರೆ ಈಗ ಯಡಿಯೂರಪ್ಪರ ಸರ್ಕಾರ ಡೋಲಾಯಮಾನವಾದ ಪರಿಸ್ಥಿತಿ ನಿರ್ಮಾಣ ಆಗಿದೆ. 40 ಶಾಸಕರು ಬಂಡೆದ್ದು ಅನೇಕ ರೀತಿಯ ತಂತ್ರ ಮಂತ್ರಗಳನ್ನು ರೂಪಿಸುತ್ತಾ ಹೈಕಮಾಂಡ್ಗೆ ಎಚ್ಚರಿಕೆ ಕೊಡ್ತಾ ಇದೆ. ಯಾಕಂದ್ರೆ ಅರ್ಹರಿಗೆ ಕೊಟ್ಟಂತ ವಚನವನ್ನು ಪಾಲಿಸಬೇಕಾಗಿದೆ ಯಡಿಯೂರಪ್ಪ. ಅನೇಕ ರೀತಿಯ ನೆನೆಗುದಿಗೆ ಬಿದ್ದಂಥ ಯೋಜನೆಗಳನ್ನ ಜಾರಿಗೆ ತರಬೇಕಾಗಿದೆ. ಎಷ್ಟೋ ರಾಜ್ಯದಲ್ಲಿ ಹಾಹಾಕಾರ ಹೇಳ್ತಾ ಇದೆ. ಎಲ್ಲ ಶಾಸಕರು ಮಂತ್ರಿಗಳು ರಾಜಕೀಯ ಚಟುವಟಿಕೆಯಲ್ಲಿ ತೊಡಗಿದ್ದಾರೆ ವಿನಾ ಅಭಿವೃದ್ಧಿ ಪಥದತ್ತ ಯಾರು ಒಬ್ಬರು ತಿರುಗಾಡ್ತಾ ಇಲ್ಲ. ನನಗೆ DCM ಬೇಕು, ನನಗೆ ಆ ಸ್ಥಾನ ಬೇಕು, ನನಗೆ ಈ ಖಾತೆ ಬೇಕು. ಪ್ರತಿಯೊಬ್ಬರು ತಮ್ಮ ಪ್ರಬಲ ಪ್ರಬಲ ಮಠಾಧೀಶರು, ಪ್ರಬಲ ತಮ್ಮ ಗುರೂಜಿಗಳ ಮುಖಾಂತರ ತಮ್ಮ ರಾಜಕೀಯ ಒತ್ತಡ ತಂತ್ರಗಳಿಂದ ಹೈ ಲೆವೆಲ್ ಇನ್ಫ್ಲೂಯೆನ್ಸ್ ಸಹಿತ ಹಚ್ಚಿ ಯಡಿಯೂರಪ್ಪರ ತಲೆ ತಿರುಗುವಂತೂ ಮಾಡ್ತಾ ಇದ್ದಾರೆ. ಅವರಿಗೆ ಯಾವಾಗಲೂ ನೋಡಿದರೂ ಪಾಪ ಈ ವಯಸ್ಸಿನಲ್ಲಿಯೂ ತಾಳ್ಮೆ, ನೆಮ್ಮದಿ, ನಿದ್ದೇನೂ ಹಾಳಾಗ್ತಾ ಇದೆ. ಯಡಿಯೂರಪ್ಪ ಸರ್ಕಾರ ಒಳ್ಳೆ ಕೆಲಸ ಮಾಡಲಿ, ರಾಜ್ಯಕ್ಕೆ ಒಂದು ಅಭ್ಯುದಯ ಕೊಡುಗೆ ಕೊಡಲಿ. ಯಾಕಂದರೆ ಇನ್ನು ಮುಂದೆ ಅವರು ಮುಖ್ಯಮಂತ್ರಿ ಆಗುವ ಚಾನ್ಸ್ ಇಲ್ಲ. ಅವರು ಎಲ್ಲೋ ಇನ್ನೂ ರಾಜ್ಯಪಾಲರಾಗಿ ತಮ್ಮ ನಿರ್ವೃತ್ತಿ ಜೀವನ ಕೊನೆಗಾಣಿಸಬೇಕು. ಈಗ ನೋಡಿ, MP Renukacharya ಅವರು ಪ್ರತೀಕಾರ ಮಾತಾಡ್ತಾರೆ. ಯಾವುದೇ DCM ಸ್ಥಾನಗಳನ್ನು ತೆಗೆದುಹಾಕಿಬಿಡಿ, ಅದಕ್ಕೆ ತಕ್ಷಣ ಪ್ರತಿಕ್ರಿಯೆ ಕೊಡ್ತಾರೆ. ಗೋವಿಂದ್ ಕಾರಜೋಳ ಅವರು ಉಪಮುಖ್ಯಮಂತ್ರಿಗಳು ತಕ್ಷಣ ಪ್ರತಿಕ್ರಿಯೆ ಕೊಡ್ತಾರೆ. ಅವು ಯಾವ ಚರ್ಚೆ ನಮ್ಮ ಆಗೇ ಇಲ್ಲ.
ಇದು ಏನು ಏಟು ಎದುರೇಟು, ಪ್ರತಿಕ್ರಿಯೆ ಪ್ರತಿಕ್ರಿಯೆ ಎಲ್ಲವೂ ನಮ್ಮಂಥವರಿಗೆ ಆಹಾರವಾಗ್ತಾ ಇದೆ ವೀಕ್ಷಕರೇ. ನಮ್ಮ ರಾಜಕಾರಣ ಈಗ ಬಹಳ ಬಲಿಷ್ಠವಾಗೋದು ಬಿಟ್ಟು ಕನಿಷ್ಠ ಮಟ್ಟಕ್ಕೆ ಇಳಿದಿದ್ದು, ಯಾರೂ ಸಹಿತ ಗಗನಕ್ಕೆ ಏರುತ್ತಿರುವ ಬೆಲೆಗಳ ಬಗ್ಗೆ ವಿಚಾರ ಮಾಡ್ತಾ ಇದ್ದಾರಾ? ಸಾವು ನೋವುಗಳಾಗ್ತಾ ಇದ್ದಾವೆ, ಅಪಘಾತಗಳಾಗ್ತಾ ಇದ್ದಾವೆ. Ghataprabha ದಲ್ಲಿ 2 ಯುವಕರ ಅಪಘಾತ, ಮೊನ್ನೆ ಒಂದು ತಿಂಗಳ ಹಿಂದೆ 2 ಅಪಘಾತ, ಅನೇಕ ಅಪಘಾತಗಳ ರಸ್ತೆ ಮೇಲೆ ಆಗುವಾಗ ಈಗ ಗೋವಿಂದ್ ಕಾರಜೋಳ ಅವರು ರೋಡ್ ಬ್ರೇಕ್ ಮಾಡ್ತೀನಿ ಅಂತ, ತಗ್ಗು ತುಂಬ್ತೀನಿ ಅಂತ ಅಧಿಕಾರ ತಗೊಂಡ ತಕ್ಷಣ ಹೇಳಿದರು. ಇಲ್ಲಿವರೆಗೆ Gokak, ಸಂಕೇಶ್ವರ, ಹುಕ್ಕೇರಿ, ಚಿಕ್ಕೋಡಿ ಹೋಗುವ ರಸ್ತೆಗಳಿಗೆ ರೋಡ್ ಬ್ರೇಕ್ಗಳಿಲ್ಲ. ನಿನ್ನೆನೆ ಒಂದು ಭೀಕರ ಅಪಘಾತ ಆಯಿತು. ನವ ಯುವಕರು ಚಿಂದಿ ಚಿಂದಿಯಾಗಿ ಹೋದರು Ghataprabha ದಲ್ಲಿ. ಇಂಥದ್ದೊಂದು Gokak PWD, Belagavi PWD, Chikkodi PWD ಅಧಿಕಾರಿಗಳು ತಕ್ಷಣ ಇದರ ಬಗ್ಗೆ ಕ್ರಮ ವಹಿಸಬೇಕು. ಸಾವು ನೋವಿನಿಂದ ಪಾರಾಗುವಂತ ಒಂದು ರೋಡ್ ಬ್ರೇಕ್ ವ್ಯವಸ್ಥೆಗಳನ್ನ ಮಾಡಬೇಕು. ಈ ಮೂಲಭೂತ ಸೌಲಭ್ಯಗಳ ಬಗ್ಗೆ ಗೋವಿಂದ ಕಾರಜೋಳ ಅವರು ತಮ್ಮ ಪ್ರಮಾಣವಚನ ಸ್ವೀಕಾರ ನಂತರ ಪ್ರಥಮ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದು ಅವರ ಗಮನ ಸೆಳೀತಾ ಇದೆ No.1 channel. ಯಾಕಂದ್ರೆ ಗೋವಿಂದ ಕಾರಜೋಳ ಅವರು ಉನ್ನತ ಸ್ಥಾನದಲ್ಲಿದ್ದರು, ಲೋಕೋಪಯೋಗಿ ಇಲಾಖೆ ಸಮಾಜ ಕಲ್ಯಾಣದಲ್ಲಿ ಒಂದು ಮುಂದುವರೆದವರು. ಅವರು ತಕ್ಷಣ ಗಮನ ಹರಿಸಿ ಸಂಬಂಧಪಟ್ಟ ಮುಖ್ಯ ಅಭಿಯಂತರರು ಧಾರವಾಡ ಇವರಿಗೆ ಸೂಕ್ತ ಆದೇಶ ಕೊಡಬೇಕು. ಈಗ Ghataprabha ಮತ್ತು Gokak, ಹುಕ್ಕೇರಿ, ಸಂಕೇಶ್ವರ್ ಬೃಹತ್ ಒಂದು ರಾಜ್ಯ ಹೆದ್ದಾರಿಯ ಮೇಲೆ ಮುದೋಳ ಮತ್ತು ಮೂಡಲಿಗೆ ಹೋಗುವ ರಸ್ತೆ, ಗುರ್ಲಾಪುರ ಹೋಗುವ ರಸ್ತೆ, ಕಬ್ಬೂರು ಹೋಗುವ ರಸ್ತೆ, ಪ್ರತಿಯೊಂದು ರೋಡ್ ಬ್ರೇಕ್ಗಳಿಲ್ಲದೆ ಯದ್ವಾ ತದ್ವಾ ವಾಹನಗಳ ಚಾಲನೆ ಮಾಡ್ತಾ ಇರೋದು ಅಪಘಾತಕ್ಕೆ ಅನೇಕ ರೀತಿಯ ಸಾವು ನೋವುಗಳಾಗ್ತಾ ಇದ್ದಾವೆ. ಇದನ್ನು ಗೋವಿಂದ್ ಕಾರಜೋಳ ಅವರು ಗಮನ ಹರಿಸಬೇಕು ವೀಕ್ಷಕರೇ. ಇದೇ ರೀತಿ ಇದು karnataka ರಾಜಕೀಯ ವಿದ್ಯಮಾನಗಳ ತೆರೆಯ ಮರೆಯ ರಾಜಕಾರಣ ಯಾವ ಹಂತ ತಲುಪುತ್ತೋ, ಎಲ್ಲಿಗೆ ಹೋಗಿ ಮುಟ್ಟುತ್ತೋ, ಮತದಾರ ಸಹಿತ ದಿಗ್ಮುಂಡಾಗಿದ್ದಾನೆ. ಜನತೆಗೆ ನೆಮ್ಮದಿಯ ವಾತಾವರಣ ಇಲ್ಲ, ಯಾವ ಸರ್ಕಾರದ ಹೊಸ ಯೋಜನೆಗಳ ಘೋಷಣೆ ಇಲ್ಲ. ಅಧಿವೇಶನ ಪ್ರಾರಂಭ ಆಗ್ತಾ ಇದೆ, ಬಜೆಟ್ ಬರ್ತಾ ಇದೆ. ಕೃಷಿ ಕಾರ್ಮಿಕರಿಗೆ, ರೈತರಿಗೆ, ಕೂಲಿಕಾರರಿಗೆ, ಬಡ ಜನತೆಗೆ ಯಾವ ಅದ್ಭುತ ಕೊಡುಗೆಗಳನ್ನು ಯಡಿಯೂರಪ್ಪ ಅವರು ಕೊಡ್ತಾರೆ? ಎಲ್ಲಿದೆ ಸರ್ ಟೈಮ್ ಅವರಿಗೆ ಅದ್ಭುತ ಕೊಡುಗೆಗಳನ್ನು ಕೊಡಲಿಕ್ಕೆ? ಅವರು ಕೇವಲ ಈ ಒತ್ತಡ ತಂತ್ರಗಳಿಂದ ಮರೆಮಾಚಿ ತಿರುಗಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಅವರ ಬೆಂಗಾವಲ ವಾಹನ ಸಹಿತ ಅಪಘಾತ ಆಗುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಏನೋ ಕಾಟ ಕಾಡ್ತಾ ಇದೆಯೋ, ಏನು ಶನಿ ಬೆನ್ನು ಹತ್ತಿದೆಯೋ, ಯಾವ karnataka ಯಾವ ರೀತಿ ಇತ್ತು ದೇವರಾಜ ಅರಸ ಕಾಲದಲ್ಲಿ, ಗುಂಡೂರಾವ್ ಕಾಲದಲ್ಲಿ, ರಾಮಕೃಷ್ಣ ಹೆಗಡೆ ಕಾಲದಲ್ಲಿ, ಬೊಮ್ಮಾಯಿ ಅವರ ಕಾಲದಲ್ಲಿ, ವೀರೇಂದ್ರ ಪಾಟೀಲ್ ಅವರ ಕಾಲದಲ್ಲಿ, ಕಂಟಿ ಅವರ ಕಾಲದಲ್ಲಿ, ನಿಜಲಿಂಗಪ್ಪ ಅವರ ಕಾಲದಲ್ಲಿ ಎಷ್ಟೊಂದು ಸುಂದರವಾದ ಈ karnataka ಪ್ರತಿ 5 ವರ್ಷಕ್ಕೊಮ್ಮೆ ಸರ್ಕಾರ ನಡೀತಾ ಇತ್ತು. ಈಗ 5 ವರ್ಷದಲ್ಲಿ ನಾಲ್ಕು ನಾಲ್ಕು ಸರ್ಕಾರಗಳು ಬದಲಾಗ್ತಾ ಇದ್ದಾವೆ. ಇದಕ್ಕೆ ಎಲ್ಲ ನಮ್ಮ ರಾಜಕೀಯ ಬುದ್ಧಿಜೀವಿಗಳು ಇದಕ್ಕೆ ಕಾರಣೀಭೂತರಾಗ್ತಾ ಇದ್ದಾರೆ. ಅದಕ್ಕೆ ನಮ್ಮ ವಿದ್ಯಾವಂತ ಯುವಕರು ರಾಜಕಾರಣಕ್ಕೆ ಬರಬೇಕು. ಈ ಅಶಿಕ್ಷಿತ ರಾಜಕಾರಣಗಳನ್ನು ತಮ್ಮ ಮನೆಗಳಿಗೆ ಕೂಡಿಸಿ ಪ್ರಫುಲ್ ಕುಮಾರ್ ಮಹಾಂತ್ ಅಂತ ಒಂದು ರಾಜ್ಯ ಸಾಮ್ರಾಜ್ಯ ಮಾಡಿದ ಆಸಾಂದಲ್ಲಿ ಇಂಥ ಒಂದು ಯುವಕರು ಈಗ karnataka ರಾಜ್ಯದಲ್ಲಿ ಒಂದು ಜನಪರ ಹೋರಾಟಗಾರ ಅಂತ ಒಂದು ಈ ವೇದಿಕೆ ನಿರ್ಮಾಣ ಮಾಡಿಕೊಂಡು ಒಂದು ಸಾರ್ವಜನಿಕ ವೇದಿಕೆ, ನಗರ ಸುಧಾರಣಾ ಸಮಿತಿ, ಅನೇಕ ಸಂಘ ಸಂಸ್ಥೆಗಳು, ಬುದ್ಧಿಜೀವಿಗಳು, ಸಾಹಿತಿಗಳು ಎಲ್ಲರೂ ಒಂದಾಗಿ ಇದು ಒಂದು ಭ್ರಷ್ಟಾಚಾರ ನಿರ್ಮೂಲನಾ ಹೋರಾಟ ಸಮಿತಿಯಾಗಲಿ, ಭ್ರಷ್ಟಾಚಾರ ನಿರ್ಮೂಲನೆ ಒಂದು ಕಟ್ಟುನಿಟ್ಟಿನ ಕ್ರಮಗಳನ್ನ ತೆಗೆದುಕೊಂಡು ಒಂದು ರಾಜ್ಯದಲ್ಲಿ ಹೊಸ ಕ್ರಾಂತಿ ಮಾಡಬೇಕಾದದ್ದು ಇವತ್ತು ಯುವಕರ ಮೇಲಿದೆ. ಇವು 60-70 ವಯಸ್ಸಿನ ರಾಜಕಾರಣಗಳನ್ನ ಮೊದಲು ಮನೆಗೆ ಅಟ್ಟಿಸಬೇಕು. ಇವರು ಮನೆಯಲ್ಲಿ ಕೂಡಿದು ವಾಸಿ. ಯಾಕಂದರೆ ಇವರು ತಕ್ಷಣ ಇವರಿಗೆ ಅಧಿಕಾರ ಬೇಕು, ಕುರ್ಚಿ ಅಭಿಲಾಷೆ ಬೇಕು, ಕಾರು ಇದೇ ಬೇಕು, ಕೊಠಡಿ ಇಂಥದೇ ಬೇಕು, ಮನೆ ಇಂಥದೇ ಬೇಕು, ಐಷಾರಾಮಿ ಜೀವನ ಬೇಕು, ತಿಂಗಳಿಗೆ 3-4 ಲಕ್ಷ ರೂಪಾಯಿ ಸಂಬಳ ಬೇಕು, TA DA ಬೇಕು, ವಿಮಾನಯಾನ ಉಚಿತ ಬೇಕು, ರೈಲ್ವೆ ಉಚಿತ ಬೇಕು, ಬಸ್ ಪಾಸ್ ಉಚಿತ ಬೇಕು, ವಿವೇಚನಾ ಕೋಟಾ ಬೇಕು, VIP Kota ಬೇಕು. ಇವೆಲ್ಲವನ್ನ ತಕ್ಷಣ ತೊಡೆದು ಹಾಕಿ ಇದನ್ನು ನಿರ್ಮೂಲನೆ ಮಾಡಿ ಅವರು ಜನಸೇವೆ ಮಾಡುವಂಥ ಪ್ರಮಾಣ ವಚನ ತೆಗೆದುಕೊಂಡು karnataka ರಾಜ್ಯದಲ್ಲಿ ಹೊಸ ಒಂದು ಬೆಳಕು, ಕ್ರಾಂತಿ ನಿರ್ಮೂಲನೆ ಮಾಡುವಂಥ ಒಂದು ಧ್ಯೇಯವನ್ನು, ಸಿದ್ಧಾಂತವನ್ನು ತಯಾರು ಮಾಡುವಂಥ ಯುವಕರು ಮುಂದೆ ಬರಬೇಕಂತ ನಮ್ಮ No. 1 channel ಆಶಿಸುತ್ತದೆ. ವೀಕ್ಷಕರೇ, ಇವತ್ತಿನ ಮಹತ್ವವಾದ ಸುದ್ದಿ laxmi hebbalkar ಪ್ರತಿಕ್ರಿಯೆ ಕೊಟ್ಟಿದ್ದು, ಮೂಲಭೂತ ಸೌಲಭ್ಯಗಳಾದ ರೋಡ್ ಬ್ರೇಕ್ಗಳಿಂದ ಸಾವು ನೋವುಗಳನ್ನ ತಡೆಯೊಡ್ಡಿಕೊಳ್ಳಲಿಕ್ಕೆ ಅನೇಕ ರೀತಿಯ ಮಹತ್ವವಾದ ಸುದ್ದಿ. ವೀಕ್ಷಕರೇ, ಈ ನಮ್ಮ ಸುದ್ದಿ ನಿಮಗೆ ಚೆನ್ನಾಗಿ ಅನಿಸಿದರೆ, ಈ ಸುದ್ದಿ ನಿಮಗೆ ಇಷ್ಟ ಆದರೆ ತಕ್ಷಣ ನಮಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಬಲಗಡೆ ಇರುವಂಥ ಬಟನನ್ನು ಆನ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ನಮ್ಮ ಚಾನಲ್ ನಿಮ್ಮ ಅಚ್ಚುಮೆಚ್ಚಿನ ಚಾನಲ್ ವೀಕ್ಷಕರೇ. ಮತ್ತೆ ನಾಳೆ ಮಹತ್ವವಾದ ಸುದ್ದಿಯೊಂದಿಗೆ ಬರುತ್ತೇನೆ ವೀಕ್ಷಕರೇ. ನಮಸ್ಕಾರ.